ಆಸೀಸ್ ವಿರುದ್ಧದ 3 ಪಂದ್ಯಗಳ ಏಕದಿನ ಸರಣಿಯ ಮೊದಲ ಪಂದ್ಯದಲ್ಲಿ ಭಾರತ ತಂಡ 7 ವಿಕೆಟ್ಗಳ ಸೋಲನ್ನು ಅನುಭವಿಸಿದೆ. ಡಕ್ವರ್ತ್ ಲೂಯಿಸ್ ನಿಯಮದಡಿ ಆಸ್ಟ್ರೇಲಿಯಾಗೆ 131 ರನ್ಗಳ ಗುರಿಯನ್ನ ನಿಗದಿಪಡಿಸಲಾಗಿತ್ತು. ನಾಯಕ ಮಿಚೆಲ್ ಮಾರ್ಷ್ ಅವರ ಅಜೇಯ 46 ರನ್ಗಳ ನೆರವಿನಿಂದ ಆಸೀಸ್ 21.1 ಓವರ್ಗಳಲ್ಲಿ 3 ವಿಕೆಟ್ಗಳಿಗೆ 131 ರನ್ ಗಳಿಸಿ ಪಂದ್ಯವನ್ನು ಗೆಲ್ಲಲು ನೆರವಾದರು. ಆದರೆ ಟೀಮ್ ಇಂಡಿಯಾ ಕಡೆಯಿಂದ ಇದು ಹೀನಾಯ ಸೋಲು. ಯಾರೂ ಕೂಡ ಚೆನ್ನಾಗಿ ಆಡಲಿಲ್ಲ. ಕೆಎಲ್ ರಾಹುಲ್ ಬಿಟ್ಟರೆ 38 ರನ್ ಅವರ ಕಡೆಯಿಂದ ಅಷ್ಟೇ ಕೊಡುಗೆ ಬಿಟ್ಟರೆ ಇನ್ನು ಯಾರೂ ಕೂಡ ಚೆನ್ನಾಗಿ ಆಡಲಿಲ್ಲ. ಮೊದಲ ODIಯಲ್ಲಿ ಹೀನಾಯ ಸೋಲು ಭಾರತಕ್ಕೆ ಆಗಿದೆ. ಇನ್ನು ಉಳಿದಿರುವಂಥ 2 ODI ಇದೆ. ಸಾಕಷ್ಟು ನಿರೀಕ್ಷೆ ಇತ್ತು ವಿರಾಟ್ ಕೊಹ್ಲಿ ಆ್ಯಂಡ್ ರೋಹಿತ್ ಶರ್ಮಾ ಅವರ ಮೇಲೆ ವಾಪಸ್ ಬಂದಿರುವಂಥ ಹಿನ್ನೆಲೆಯಲ್ಲಿ. ಬಟ್ ರೋಹಿತ್ ಶರ್ಮಾಯಿಂದ ಕೇವಲ 8 ರನ್, ವಿರಾಟ್ ಕೊಹ್ಲಿ 0ಗೆ ವಾಪಸ್ಸಾದರು. ಈ ರೀತಿಯಾಗಿ ಹೀನಾಯ ಪ್ರದರ್ಶನ ಟೀಮ್ ಇಂಡಿಯಾ ಕಡೆಯಿಂದ ಆಗಿದೆ. ಸೊ ಮುಂದಿನ ಪಂದ್ಯಗಳಲ್ಲಿ ಯಾವ ಪ್ರದರ್ಶನ ಇರುತ್ತೆ ಅಂಥೇಳಿ, ಒಂದು ವೇಳೆ ನೆಕ್ಸ್ಟ್ ಮ್ಯಾಚ್ ಏನಿದೆಯಲ್ಲ ಎರಡನೇದು ODI, ಅಲ್ಲಿ ಆಸ್ಟ್ರೇಲಿಯಾ ಗೆಲ್ತು ಅಂದರೆ ಸೀರೀಸ್ ಅವ್ರ ಕಡೆ ಆಗುತ್ತೆ. ಸೊ ಹಾಗಾಗಿ ಭಾರತ ಗೆಲ್ಲಲೇಬೇಕಾಗತ್ತೆ ಮುಂದಿನ ಪಂದ್ಯವನ್ನು.